ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಊರಲ್ಲಿ ಎರಡನೇ ವ್ಲಾಗ್ ಮಾಡ್ತಾ ಇದ್ದು, ನಮ್ಮ ಅತ್ತೆ ಮನೆಯಲ್ಲಿ ಎರಡನೇ ವ್ಲಾಗ್ ಮಾ ಎರಡನೇ ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಫ್ರೀ ಇದ್ದೆ ಅಲ್ವಾ, ಹೇಗಿದ್ರು ಸುಮ್ಮನೆ ಬೇಜಾರಾಗ್ತಾ ಇತ್ತು. ಟಿ ವಿನೂ ನಾನು ಅಷ್ಟೊಂದಾಗಿ ನೋಡೋದಿಲ್ಲ, ಅದಕ್ಕೆ ಸ್ವಲ್ಪ ಇವಾಗ ಏನೂ ಕೆಲಸ ಇರಲಿಲ್ವಲ್ಲ ಅಂತ ವಿಡಿಯೋ ಶೂಟ್ ಮಾಡಿಕೊಳ್ತಾ ಇದ್ದೀನಿ. ನೋಡಿ, ಮಧ್ಯಾಹ್ನ ಮೇಲೆ ಯಶು ಬ್ರಷ್ ಮಾಡ್ತಾ ಇದ್ದಾಳೆ. ಮಧ್ಯಾಹ್ನ ಮೇಲೆ ಬ್ರಷ್ ಮಾಡ್ತಿದೀಯಲ್ವ ನಮ್ಮ? ಅಲ್ಲಿಟ್ಟಿದೀಯಾ? ಅವಳಿಗೆ ಯಾವಾಗ ಮೂಡ್ ಬರುತ್ತೆ, ದಿನಕ್ಕೊಂದು ಐದಾರು ಸರಿ ಉಜ್ತಾ ಇರ್ತಾಳೆ. ಪೇಸ್ಟ್ ಅಂತೂ ಫುಲ್ ಖಾಲಿ ಮಾಡಾಕ್ತಾ ಇರ್ತಾಳೆ ಅಲ್ವಾ. ಇಲ್ಲಿ ಹೊರಗಡೆ ನೀರು ಜಾಸ್ತಿ ಸಿಗ್ತವೆ ಅಲ್ವಾ, ಹೋಗೋದು ನೀರನ್ನೆಲ್ಲ ಚೆಲ್ಲೋದು ಅದೆಲ್ಲ ಮಾಡ್ತಾ ಇರ್ತಾಳೆ ಯಶು. ನೋಡಿ, ಸ್ವಲ್ಪ ಬ್ಲ್ಯಾಕ್ ಆಗಿದ್ದಾಳೆ ಯಶು, ತುಂಬ ಬಿಸಿಲಿಗೆ ಹೋಗ್ತಾ ಇರ್ತಾಳೆ ಅಲ್ವಾ, ಅದಕ್ಕೆ ಸ್ವಲ್ಪ ಯಶು ಬ್ಲ್ಯಾಕ್ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಏನಮ್ಮ ಕಾಗೆ ನೋಡ್ತಾ ಇದ್ದಾಳೆ. ಕಾಗೆ ಇಲ್ಲಿ ತುಂಬ ಕಾಗೆ ಕಾಟ ಮಾತ್ರ. ಯಶು ಕೈಲಿ ಏನಾದ್ರು ಇಟ್ಕೊಳ್ಳೋಂಗಿಲ್ಲ, ಕಿತ್ಕೊಂಡೇ ಹೋಗ್ಬಿಡ್ತೇವೆ. ಅಷ್ಟು ಕಾಗೆಗಳು ಬಂದು ಮುತ್ತಿಗೆ ಹಾಕ್ಬಿಡ್ತೇವೆ ಅಲ್ವಾ ಯಶು? ಹಾಂ, ಇನ್ನೇನಿಲ್ಲ ಫ್ರೆಂಡ್ಸ್, ಹಾಗೆ ಸುಮ್ಮನೆ ಸಿಂಪಲಾಗೆ ವಿಡಿಯೋ ಶೂಟ್ ಮಾಡ್ಕೊಂಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಏನಮ್ಮ? ಹಾಂ, ಏನದು ಖಾಲಿ ಮಾಡ್ದ ನೋಡಿ, ಖಾಲಿ ಮಾಡಿದ್ಲಂತೆ, ಈಗ ಮತ್ತೆ ಬೇಕಾ? ಹಾಂ ಹ್ಞೂ, ಇಲ್ಲ ಹಾಕ್ತೀನಿ. ಅವಳಿಗಂತೂ ಸ್ವ ಸ್ವಲ್ಪನೇ ಹಾಕ್ಕೊಡ್ತೀನಿ. ಎಲ್ಲಿ ಖಾಲಿ ನೋಡಿ ಹಾಕಿದ್ದೀನಿ. ಹಾಂ ತಗೋ. ಹಾಂ ಹ್ಞೂ, ವಾವ್, ಜಾಸ್ತಿ. ನಾಳೆ ನಮ್ಮ ಹಸ್ಬೆಂಡ್ ಸ್ವಾಮಿದು ಪೂಜೆ ಇದೆ ಫ್ರೆಂಡ್ಸ್, ಇದು ಪೂಜೆ ಇದೆ. ನಾಳೆ ಹೋಗ್ತಾರೆ, ನಾಳೆ ಇಲ್ಲ ನಾಡ್ದು ಹೋಗ್ತಾರೆ. ಅದಕ್ಕೆ ಇವತ್ತೆಲ್ಲ ನಮ್ಮ ಅತ್ತೆ ಎಲ್ಲ ರಗ್ಗು ಬೆಡ್ಶೀಟು ಅದೆಲ್ಲನೂ ಸಹಿತ ಒಣಗಕ್ಕೆ ಹೋಗಿದ್ದಾರೆ, ಇನ್ನೂ ಒಣಗಿಲ್ಲ. ಸರಿಯಾಗಿ ಬಿಸಿಲು ಮಾತ್ರ ಇಲ್ಲಿ ಬೇಗನೆ ಒಣಗಿಬಿಡ್ತೀನಿ. ನಾನು ಸ್ವಲ್ಪ ಹೊತ್ತಿಗೆ ಎತ್ಕೊಂಡ್ಬರ್ಬೇಕು. ನಾಡ್ದು ಅವರು ಇರುಮುಡಿ ಕಟ್ಟಬೇಕು ಅಲ್ವಾ, ಇರುಮುಡಿ ಕಟ್ಟಬೇಕು ಇನ್ನು. ಈ ಟೈಮಲ್ಲೂ ಸಹಿತ ಪ್ರೆಗ್ನೆನ್ಸಿಲೂ ಸಹಿತ ನಾನು ಬಂದಿದ್ದೀನಿ, ಏನೂ ಆಗಿಲ್ಲ ಸದ್ಯ. ಪ್ರೆಗ್ನೆನ್ಸಿಲೆಲ್ಲ ಕಳಿಸ್ಬಾರ್ದು ಅಂತ ಹೇಳ್ತಾರೆ, ದೂರ ಜರ್ನಿ ಮಾಡಬಾರ್ದು ಅಂತಾರೆ. ಆದರೂ ಕಾರಲ್ಲಿ ನಿಧಾನಕ್ಕೆ ಬಂದ್ವಿ, ಏನೂ ಆಗಿಲ್ಲ, ಚೆನ್ನಾಗೇ ಇದ್ದೀನಿ. ಬೈಕಲ್ಲಿ ಬಂದು ಹೇಳ್ಬೇಕಾ? ಬೈಕಲ್ಲಿ ಬಂದ್ವಂತೆ, ಬೈಕಲ್ಲಿ ಬಂದೇ ಇಲ್ಲ ಫ್ರೆಂಡ್ಸ್. ನೋಡಿ ಯಶಿ ಅವಳಿಗೆ ಬೈಕ್ ಅಂದರೆ ತುಂಬ ಇಷ್ಟ. ಸರಿ ಹೇಳಿದ್ದೀನಮ್ಮ, ಬೈಕಲ್ಲಿ ಬಂದಿದ್ದೀವಿ ಅಲ್ವನಮ್ಮ? ಹ್ಞೂ, ಬೈಕಲ್ಲಿ ಬಂದಿದ್ದೀವಿ. ಹ್ಞೂ, ಇಲ್ಲಿ ಮಕ್ಳುಗಳು ಎಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಮಕ್ಕಳು ಇದ್ದರೆ ಚೆನ್ನಾಗಿರೋದು, ಮಕ್ಕಳು ಇನ್ನೇನು ಸಂಜೆ ಬರ್ತಾರೆ. ಅದಕ್ಕೆ ಯಶುನ ಆಟ ಆಡಿಸ್ಕೊಂಡು ನಾವಿಬ್ಬರೇ ಇರಬೇಕು. ನಮ್ಮ ಅತ್ತೆ ಕೆಲ್ಸಕ್ಕೆ ಹೋಗಿದ್ದಾರೆ, ಅವರು ಸಹಿತ ಬರ್ತಾರೆ. ಮಕ್ಕಳುಗಳನ್ನ ನೋಡ್ಕೊಂಡು ಆರಾಮಾಗಿ ನಾವು ಇಲ್ಲಿ ಕಾಲನ ಕಳಿಬೋದು ಫ್ರೆಂಡ್ಸ್. ಬ್ಯಾಂಗ್ಳೂರಲ್ಲಿ ಅದು ತುಂಬ ಬೇಜಾರಾಗ್ತಾ ಇರುತ್ತೆ, ಇಲ್ಲೇನು ಅಷ್ಟೊಂದು ಬೇಜಾರಾಗೋದಿಲ್ಲ. ಏನಮ್ಮ ಹಾಕ್ಲಾ? ಬರೀ ಇದೇ ಆಯಿತು ಯಶಿರು, ಇಟ್ಕೊಂಡಿದ್ದೀನಿ. ಜಾಸ್ತಿ ಹಾಕಬೇಡ ನೋಡಿ, ಎಷ್ಟು ಖಾಲಿ ಮಾಡಿದೀಯಾ? ಒಂದು ಮೂರು ನಾಲ್ಕು ದಿನಕ್ಕೆ ಇಷ್ಟೊಂದು ಖಾಲಿ ಮಾಡಿಬಿಟ್ಟಿದ್ದಾಳೆ, ಎಲ್ಲ ಹಿಚ್ಕಾಕ್ಬಿಟ್ಟಿದ್ದಾಳೆ.
ಹ್ಞೂ ಹಾಕು, ಸ್ವಲ್ಪ ಹಾಕೊಳ್ಳಮ್ಮ. ಅಜ್ಜಿ ಬಂತು ಬಂತು, ಸ್ವಲ್ಪ ಹಾಕು. ತುಂಬಾ ಬಿಸಿಲು ಫ್ರೆಂಡ್ಸ್, ಸಖತ್ತು ಬಿಸಿಲು ಹೊಡಿತಾ ಇದೆ ಇಲ್ಲಿ ಮಾತ್ರ. ಚೆನ್ನಾಗಿದೆ ಹಳ್ಳಿ ವಾತಾವರಣ ಸಹಿತ ಚೆನ್ನಾಗಿದೆ. ಇವಾಗ ನನಗೆ ಎಷ್ಟು ಮಂತು ಅಂತ ಕೇಳೋದಾದರೆ ಫೋರ್ತ್ ಮಂತು ಕಂಪ್ಲೀಟ್ ಆಗಿದೆ. ಇವಾಗ ಫೋರ್ತ್ ಮಂತ್ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಒಂದು ನಾಲ್ಕನೇ ತಾರೀಕು ಬಂದರೆ ಒಂದು ಇನ್ನೊಂದು ಫೈವ್ ಫೋರ್ ಡೇಸ್ ಇದೆ. ಫೋರ್ತ್ ಮಂತ್ ಕಂಪ್ಲೀಟ್ ಆಗಿ ಫೈವ್ ಫೈವ್ ಮಂತಿಗೆ ಬೀಳುತ್ತೆ. ಹ್ಞೂ ಸ್ಕ್ಯಾನಿಂಗ್ ಈ ಸರಿ ಏನು ಸ್ಕ್ಯಾನಿಂಗ್ ಎಲ್ಲ ಚೆಕಪ್ ಮಾತ್ರ ಹೇಳಿದ್ದಾರೆ. ಅದೇ ಚೆಕಪ್ಪಿಗೆ ಹೋಗಬೇಕು, ಸ್ವಲ್ಪ ಲೇಟ್ ಆಗುತ್ತೆ. ಅವರು ಹೇಳಿರೋ ಡೇಟಿಗೆ ಹೋಗೋದಕ್ಕಾಗೋದಿಲ್ಲ. ನಮ್ಮ ಹಸ್ಬೆಂಡ್ ಸ್ವಾಮಿ ಇದ್ದಾರಲ್ವ, ಅವರು ಇನ್ನೂ ಅಯ್ಯಪ್ಪ ಮಾಲೆಗೆ ಅಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗಿರ್ತಾರೆ ಆ ಒಂದು ಟೈಮಿಗೆ. ಅದೇ ಹೋಗಿ ಬಂದಾದಮೇಲೆ ಊರಿಗೆ ಯಾವಾಗ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡು ನಾನು ಬ್ಯಾಂಗ್ಳೂರ್ಗೆ ಹೋಗಿ ಚೆಕಪ್ ಮಾಡಿಸ್ಬೇಕು. ಒಂದೇ ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅಲ್ವಾ, ಅದಕ್ಕೆ ಬ್ಯಾಂಗ್ಳೂರ್ಗೆ ಹೋಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ನಿ. ಇವಾಗೇನು ಅಷ್ಟೊಂದು ಸುಸ್ತು ಏನೂ ಆಗ್ತಾಯಿಲ್ಲ ಫ್ರೆಂಡ್ಸ್. ಮುಂಚೆ ಬ್ಯಾಂಗ್ಳೂರಲ್ಲಿ ತುಂಬ ಸುಸ್ತು, ವಾಮಿಟಿಂಗು ವಾಮಿಟಿಂಗ್ ಜಾಸ್ತಿ ಆಗ್ತಾಯಿರಲಿಲ್ಲ, ಸುಸ್ತು. ಸಂಜೆ ಆಯಿತು ಅಂದರೆ ಯಾವಾಗಲೂ ಮಲ್ಕೊಳ್ಳೋಣ ಅಂತ ಅನಿಸೋದು. ಇವಾಗೇನಿಲ್ಲ, ಸ್ವಲ್ಪ ಇಲ್ಲಿ ಬಿಸಿಲಿರೋದ್ರಿಂದ ಅಲ್ಲಿ ತುಂಬಾ ಚಳಿ ಒಂಥರ ಆಗ್ತಾಯಿತ್ತು, ಇರೋದಕ್ಕೆ ಆಗ್ತಾಯಿರಲಿಲ್ಲ. ಇಲ್ಲೊಂಥರ ಚೆನ್ನಾಗೈತೆ ಅಲ್ಲ ನಮ್ಮ ಯಶು. ಹ್ಞೂ ಯಶುಗಂತೂ ಫುಲ್ ಖುಷಿ ಬಿಡಿ, ಅವಳಿಗಂತೂ ಸಖತ್ತು ಖುಷಿ. ನೋಡಿ ಎಷ್ಟು ಕರ್ಗಾಗಿದ್ದಾಳೆ ಅಂತ, ತುಂಬ ಕರ್ಗಾಗ್ಬಿಟ್ಟಿದ್ದಾಳೆ. ತುಂಬ ಕರ್ಗಾಗಿದೆಯಲ್ವಾ ಕಳ್ಳಿ ನೀನು? ಹ್ಞೂ ನೀನೇ ಕರ್ರ ಮಾಡಿದ್ದಿ. ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಬಿಸಿಲಿಗೆ ಒಣಹಾಕಿದ್ವಿ. ಆಲ್ರೆಡಿ ಇಲ್ಲಿ ನೆರಳು ಬಂದಿದೆ. ಹೆಚ್ಚಿಗೆ ಬೇಳೆ ಮಾಡಿದರು. ಇದನ್ನು ಫ್ರೈ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಅವಲಕ್ಕಿ ಮತ್ತು ಕಡಲೆ ಬೀಜ ಅದೆಲ್ಲ ಫ್ರೈ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೋಡಬೇಕು, ನಮ್ಮ ಹಸ್ಬೆಂಡ್ ಸ್ವಾಮಿಗೆ ಮಾಲೆ ಹಾಕಿಸ್ಕೊಂಡು ಹೋಗ್ಬೇಕಾದ್ರೆ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಯಶು ಹಂಗೆ ತಿನ್ನಬಾರ್ದು ನೋಡಿ, ಯಶು ಹಂಗೆ ತಿನ್ನೋಕೆ ಬರ್ತಾಯಿದ್ದಾಳೆ. ಚಿನ್ನಿ ಬೇಡ, ಹಂಗೆ ಹಂಗೆ ಬೇಡಮ್ಮ. ಚೆನ್ನಾಗಿದೆ, ಸ್ವಲ್ಪ ಇದ್ದಾವೆ. ಎಲ್ಲ ಸಾಂಬಾರು ಮಾಡಿ ಖಾಲಿ ಮಾಡಿ ಹಾಕಿದ್ದೀವಿ, ಸ್ವಲ್ಪ ಇದ್ದಾವೆ. ಅದನ್ನೇ ಅವಲಕ್ಕಿಗೆ ಹಾಕಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅದನ್ನೇ ಒಣಗಿಸಿಡ್ತಾ ಇದ್ದೀವಿ. ಯಶು ಬಾ, ಬಿಚ್ಚಬಾರ್ದು ಬಾರಮ್ಮ, ಅದನ್ನು ಸಾಕು. ಇಲ್ಲಿ ನೋಡಿ ಫ್ರೆಂಡ್ಸ್, ತೊಗರಿಕಾಯಿ. ನಾನು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಇದನ್ನು. ತೊಗರಿಕಾಯಿ ಬೆಳೆದಿದ್ದಾರೆ, ಎಲ್ಲ ಮನೆಗಾಗೋಷ್ಟು ಸ್ವಲ್ಪ ಸ್ವಲ್ಪ ಬೆಳ್ಕೊಂಡಿದ್ದೀವಿ ಅಷ್ಟೇ. ಇದು ಬಂದು ಹುಳ್ಳಿಕಾಳು ಬರುತ್ತೆ ನೋಡಿ, ಹುಳ್ಳಿಕಾಳಿಂದು ಗಿಡ ಇನ್ನೂ ಒಣಗಿಸ್ಬೇಕು. ಒಣಗಿಸಿ ಆಮೇಲೆ ಬಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಇದು ಮಾಡಿದ್ದಾರೆ. ಇದರೊಳಗಡೆ ಹುಳ್ಳಿಕಾಳು ಚೆನ್ನಾಗಿರುತ್ತೆ, ಮನೇಲೇ ಮಾಡಿಕೊಂಡು ಬೆಳ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮನೇಲೇ ಬೆಳ್ಕೊಳ್ತಾ ಇದ್ದೀವಿ. ಈ ವರ್ಷ ಇಷ್ಟೊಂದೆಲ್ಲ ಬೆಳೀತಾ ಇದ್ದಾರೆ.
ನೋಡಿ ಇಷ್ಟಿದೆ ಇನ್ನು. ಯಶು ಬಂದ್ಲು, ಎಲ್ಲಿ ನೋಡಿದ್ರು ಪೇಸ್ಟ್ ಇಟ್ಕೊಂಡು ಓಡಾಡ್ತಾ ಇದ್ದಾಳೆ ಯಶು, ಅಲ್ವಾ ಯಶು? ಹ್ಞೂ ಏನಮ್ಮ? ಹ್ಞೂ ಸರಿ. ಒಣಗೈತಲ್ವ ನಮ್ಮ? ಒಣಗೈತಾ? ಚೆನ್ನಾಗಿ ಒಣಗೈತಲ್ವಾ? ನೋಡ್ತೀನಿ ಕಾಳು, ಕಾಳು ನೋಡು, ಕಾಳು ಯಮ್ಮ, ಕಾಳು ಚೆನ್ನಾಗೈತಲ್ವ ನಮ್ಮ? ಇದು ನೋಡಿ ಫ್ರೆಂಡ್ಸ್, ಆ ತೊಗರಿ ಕಾಳು ಎಲ್ಲ ಬಿಸಿಲಿಗೆ ಆಗಲೇ ಸಿಡಬಡ ಸಿಡಬಡ ಅಂತ ಸೌಂಡ್ ಬರ್ತಾ ಇತ್ತು. ಬಿಸಿಲು ಸಖತ್ತು ಬಿಸಿಲು ಮಾತ್ರ ಇಲ್ಲಿ, ತುಂಬಾ ಬಿಸಿಲು. ಒಣಗಿಸಿ ಬೇಳೆ ಮಾಡಿಕೊಂಡ್ರೆ ತೊಗರಿ ಬೇಳೆ ಆಗುತ್ತೆ. ಇಷ್ಟೇ ಇರೋದು. ಹಸಿ ತೊಗರಿಕಾಯಿ ಎಲ್ಲ ನಾವು ಸಾಂಬಾರು ಪಲಾವು ಎಲ್ಲದು ಮಾಡಿದ್ವಿ, ಚೆನ್ನಾಗಿತ್ತು. ಇಲ್ಲಿ ಬಂದು ಹಸಿ ಕಾಳುಗಳ್ನೆಲ್ಲ ತುಂಬ ಚೆನ್ನಾಗಿ ತಿಂದಿದ್ದೀನಿ. ಬ್ಯಾಂಗ್ಳೂರಲ್ಲಿ ಸಿಕ್ತಿತ್ತು, ಅಷ್ಟೊಂದು ಟೇಸ್ಟ್ ಇರ್ತಾ ಇರಲಿಲ್ಲ. ಇಲ್ಲಾದರೆ ನಾವೇ ಬೆಳೆದಿರೋದಲ್ವ, ಚೆನ್ನಾಗಿರುತ್ತೆ. ಬಾಯ್ ಯಶು, ಎಲ್ಲಿಗೋಗ್ತಿದೀಯ? ಯಶುನ ಬರೀ ನಾನೇ ಆಟ ಆಡಿಸ್ಬೇಕು, ಇಲ್ಲಿ ಯಾರೂ ಇಲ್ವಲ್ಲ. ಏನಮ್ಮ? ಹಾಂ, ಯಶು ಫ್ರೆಂಡು ನಾನೇ ಆಗಿಬಿಟ್ಟಿದ್ದೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾವೆ. ಅವ್ರು ಬಂದಾದಮೇಲೆ ಅವ್ರ ಜೊತೆ ಆಟ ಆಡ್ತಾಳೆ. ಇನ್ನು ಯಶುಗೆ ಸ್ವಲ್ಪ ಕೈಕಾಲು ಮುಖ ತೊಳೆದು ಬಟ್ಟೆ ಬೇರೆ ಚೇಂಜ್ ಮಾಡಬೇಕು. ಸ್ವಲ್ಪ ಇಲ್ಲಿ ತುಂಬ ಬಿಸಿಲು ಬರ್ತಾ ಇದೆ ಅಲ್ವಾ, ಅದಕ್ಕೆ ನೆರಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ ಹೆಂಗೆ ಸೌಂಡ್ ಬರ್ತಾಯಿದೆ ಅಂತ. ಏನಮ್ಮ ಯಶು? ಏನಿಲ್ಲ. ಇದೇನಮ್ಮ ಇದು? ಹುಳ್ಳಿಕಾಳು.
ಉಂಡೆಕಾಯಿ.
ಹ್ಞೂ, ಹುಳ್ಳಿಕಾಳಾ? ಅದೇ ಇದು ತೊಗರಿಕಾಳು. ಹೇಳಮ್ಮ.
ನೂರು.
ಹ್ಞೂ ನೋಡಮ್ಮ, ತೊಗರಿಕಾಳಲ್ವಾ?
ಈ
ಏನಮ್ಮ?
ಬಿಸಿ.
ಹ್ಞೂ
ನಿಮ್ಮಳ ಕಾಳು.
ಹ್ಞೂ
ಕಾಳು ಕಾಳು.
ಹ್ಞೂ ಅದು ತೊಗರಿಕಾಳು, ಇದು ತೊಗರಿಕಾಳು.
ಹಾಂ ಹಾಂ.
ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಹಿಂದ್ಗಡೆ ಬಂದು ಕುರಿಮರಿಗಳಿದ್ದಾವೆ. ನಮ್ಮ ಕುರಿಮರಿಗಳು. ಆ ಕಡೆ ಹೋಗಬೇಕು, ಆ ಕಡೆಗೆ ಎರಡು ಗೇಟ್ ಇದೆ, ಆ ಕಡೆ ಹೋಗಬೇಕು. ಇಲ್ಲಿಂದ ನೋಡ್ಕೊಂಡು ಸುಮ್ಮನೆ ಬೇಜಾರು ಕಳ್ಕೊಬೇಕಷ್ಟೇ. ಟಿ ವಿನಂತೂ ನೋಡಲ್ಲ ನಾನು ಜಾಸ್ತಿ, ಅದಕ್ಕೆ ಇಲ್ಲಿಂದ ನೋಡಬೇಕು. ಸೊ ಯಶು ಹಠ ಮಾಡಿದರೆ ಮಾತ್ರ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅವಳು ಒಳಗಡೆ ಕರ್ಕೊಂಡು ಹೋದರೆ ಮಾತ್ರ ಕುರಿಮರಿಗಳ್ನ ಓಡಾಡ ಓಡಾಡಿಸ್ತಾಳೆ. ಅದೊಂದೇ ಬೇಜಾರು ಪಾಪ. ಅವು ಸುತ್ತ ಸುರಿದು ಬಿಡ್ತವೆ, ನನ್ನೆಲ್ಲಿ ಬೀಳಿಸ್ತವೆ ಅಂತ ಅದೊಂದು ಭಯ ನನಗೆ, ನನ್ನೆಲ್ಲಿ ಬೀಳಿಸ್ಬಿಡ್ತವೆ ಅಂತ ಭಯದಿಂದಾಗಿ ಹೋಗಿಲ್ಲ. ಇವಳು ತರಲೆ ನೋಡಿ, ಪೇಸ್ಟ್ ಕೊಡಿ, ಇನ್ನೂ ಪೇಸ್ಟ್ ಇಟ್ಕೊಂಡಿದ್ದಾಳೆ. ಅದನ್ನಂತೂ ಇವತ್ತು ಖಾಲಿ ಮಾಡೋವರೆಗೂ ಬಿಡೋದಿಲ್ಲ.
ನಮ್ಮದು ಕುರಿ ಮರಿಗಳು ಮಣ್ಣು ತಿಂತೇವೆ, ಅದೊಂದೇ ಬೇಜಾರು. ಮಣ್ಣು ತಿಂತವೆ, ಎಷ್ಟೇ ಓಡಿಸಿದ್ರು ಸಹಿತ ಮಣ್ಣನ್ನು ಕಾಲಲ್ಲಿ ಹಿಂಗೆ ಕೆರೆದ್ಬಿಟ್ಟು ತಿಂತಾ ಇರ್ತವೆ. ಅದಕ್ಕೆ ನೋಡ್ಕೊತಾ ಇರಬೇಕು. ಮತ್ತು ಕಾಗೆಗಳೆಲ್ಲ ಬರ್ತಾ ಇರ್ತವೆ ಅಲ್ವಾ, ನೋಡ್ಕೊತಾ ಇರಬೇಕು. ನೋಡಿ ಈ ರೀತಿಯಾಗಿ ಕುರಿ ಮರಿಗಳು ಜಾಸ್ತಿ ಇದ್ದಾವೆ ಈ ಸರಿ. ಇಪ್ಪತ್ತ ಆರು ಇದ್ದಾವೆ. ನಾನು ಬಂದಾಗ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇತ್ತು. ಒಂದು ನಾಲ್ಕು ಒಂದೇ ಕುರಿ ಎರಡು ಮರಿ ಇದ್ಬಿಟ್ಟಿದೆ. ನೋಡಿ ಯಶು ಬಿಸಿಲಲ್ಲಿ ಹೆಂಗೆ ಹೋಗಿದ್ದಾಳೆ ಅಂತ. ಎರಡು ಮರಿ ಇದ್ದಿದೆ ಫ್ರೆಂಡ್ಸ್. ಹಳ್ಳಿ ವಾತಾವರಣನೇ ಒಂಥರ ಚೆಂದ ಅಂತ ಅನಿಸುತ್ತೆ. ಬ್ಯಾಂಗ್ಳೂರು ಸಿಟಿಗಿನ್ನ ಒಂಥರ ಚೆಂದ ಅಂತ ಅನಿಸುತ್ತೆ. ಹಳ್ಳಿ ಇರೋರಿಗೆ ಬ್ಯಾಂಗ್ಳೂರು ಚೆಂದ ಅನಿಸುತ್ತೆ, ಬ್ಯಾಂಗ್ಳೂರು ಇರೋರಿಗೆ ಹಳ್ಳಿ ಚೆಂದ ಅನಿಸುತ್ತೆ, ಹಾಗೆ ಅಲ್ವಾ ಯಶು? ಓಕೆ ನೋಡಿ ಫ್ರೆಂಡ್ಸ್, ಯಶು ಕರ್ಕೊಂಬಂದ್ಬಿಟ್ಟಿದ್ದಾಳೆ, ಬಿಡಲಿಲ್ಲ. ಅದು ಹಿಡ್ಕೊ ಇದು ಹಿಡ್ಕೊ ಅಂತ ತೊಂದರೆ ಕೊಡ್ತಾ ಇದ್ದಾಳೆ. ಯಾವ್ದಮ್ಮ ಮರಿಗಳು ನೋಡಿ, ಅವಳಿಗೆ ಭಯ, ಹಿಡ್ಕೊ ನೀನು ಹಿಡ್ಕೊಂಡು ನಿಂತ್ಕೊ ಅಂತ ಹೇಳ್ತಾ ಇದ್ದಾಳೆ. ಕುರಿಗಳು ಎಲ್ಲಿ ಮರಿಗಳು ಎಲ್ಲಿ ಓಡೋಯ್ತವ ಅಂತ ಅದೊಂದು ಭಯ ಆಗ್ತೈತೆ ನನಗೆ. ನೋಡಿ ಅವಳು ಅವಳು ಆಡ ಇದಕ್ಕೆ ಕುರಿ ಮರಿಗಳು ಎಲ್ಲಿ ಓಡೋಗ್ತವ ಅಂತ ಭಯ ಆಗ್ತಾಯಿದೆ. ಎಲ್ಲ ಗುಂಪಿಗೆ ನಿಂತ್ಕೊಂಡ್ಬಿಟ್ಟಿದ್ದಾವೆ ಪಾಪ ಕುರಿ ಮರಿಗಳು. ಹ್ಞೂ ಹಿಡ್ಕೊ ಹಿಡ್ಕೊ, ನೀನು ಹಿಡ್ಕೊ, ಹಾಂ ನೀ ಹಿಡ್ಕೊ. ಹ್ಞೂ ಇಟ್ಕೊಳ್ಳ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಮರಿಗಳು. ಹ್ಞೂ ಮರಿಗಳು ನೋಡಮ್ಮ ಎಷ್ಟು ಚೆನ್ನಾಗಿದ್ದಾವೆ. ಎಲ್ಲ ಮರಿಗಳು ಪಾಪ ಬಿಸಿಲಿ ಮಲ್ಕೊಂಡ್ಬಿಟ್ಟಿದ್ದಾವೆ. ನೋಡಿ ಕಾಗೆ ಇಲ್ಲೇ ಐತೆ. ನಾನು ಬಂದಿದ್ದೀನಿ ಆದರೂ ಭಯನೇ ಇಲ್ಲ ಕಾಗೆಗೆ. ಏಯ್ ಶಾ ಶಾ ಕರ್ಕೊಂಬಂದ್ಬಿಟ್ಟಿದ್ದಾಳೆ. ಹಾಂ ಹೋಗ ನಡಿಯಮ್ಮ ಸಾಕು, ನನಗೆ ಬೇರೆ ಬಿಸಿಲು ತಡೆಯೋದಕ್ಕೆ ಆಗ್ತಾಯಿಲ್ಲ. ಯಾವ್ದು ಇಟ್ಕೊಳ್ಳಿ? ಅವಳಿಗೆ ಇಟ್ಕೊಂಡು ಇಟ್ಕೊಳ್ಳಲ್ಲ, ನಾನು ಇಟ್ಕೊಂಡು ನಿಂತ್ಕೋಬೇಕಂತ ಹಂಗೆ. ಬಾ ಬಾ ನೋಡಿ. ಹ್ಞೂ ಇಟ್ಕೊಂಡಿದ್ದೀನಿ. ಹಾಂ ಪಾಪ ಎಲ್ಲ ಸಣ್ಣ ಮರಿ ಇದೆ, ಯಾಕೋ ಸೈಲೆಂಟಾಗಿ ಐತೆ ಮಾತ್ರ. ಹ್ಞೂ ಸಾಕ ಬಿಡ್ಲಾ? ಮಾತಾಡ್ಸು ಮಾತಾಡ್ಸ್ತಾ ಇಲ್ಲಿ. ಹಾಂ ಮಾತಾಡ್ಸು. ಆಯ್ ಪಾಪ ಅನ್ನು, ಹೇಳು ಆಯ್ ಪಾಪ. ಯಶುದು ನಂದು ಒಂದೇ ಥರ ಡ್ರೆಸ್ಸು, ರೆಡ್ ರೆಡ್ ಆಗಿಬಿಟ್ಟಿದೆ. ಬೇಡ ಬೇಡ ಬೇಡಮ್ಮ, ನಾನೇ ನಾನು ಅವಳು ತೆಗಿತೀನಿ ಅಂತ ಹೇಳ್ತಾ ಇದ್ದಾಳೆ. ಬೇಡ ಬಾ ಬೇಡ ಬಾ, ಇಲ್ಲ ತೆಗಿತಾ ಇದ್ದೀನಿ ತೆಗಿತಾ ಇದ್ದೀನಿ. ಬೇಡ ಬಿಡಮ್ಮ, ಬೇಡ ಬಾ ಬಾ. ಕುರಿ ಪಾಪನ ಹಿಡ್ಕೊಂಡು ನೀನು, ಕುರಿ ಪಾಪ ಹಿಡ್ಕೊತಾಳೆ. ಬಿಡು ಹೋಗ್ಲಿ ಅದು. ಬಾ ಈ ಕಡೆ ಹೋಗು ಕುರಿ ಪಾಪ ಹತ್ರಕ್ಕೆ. ಎದ್ದೇಳು, ಓಹೋ ಅನ್ನು. ಹೇಳಮ್ಮ, ಮುಂದೆ ಹೋಗು, ಇದ್ದೀನಿ. ಹೇಳು, ಎದ್ದೇಳು ಅನ್ನು. ಎದ ಎದ್ದೇಳು ಅನ್ನಮ್ಮ, ಎದ್ದೇಳನ್ನು ಕುರಿ ಪಾಪ. ಏನಮ್ಮ ನೀನು ಇಟ್ಕೋಬಾರಮ್ಮ, ನೀನು ಇಟ್ಕೋ.
ಬಾ, ಇಲ್ಲೇ ಇದೀನಿ ಬಾ. ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತಿದ್ದಾವೆ ಅವು, ಏನು ಮಾಡಲ್ಲ ಬಾ. ನೋಡು ಅಲ್ಲಿ ಮಲ್ಕೊಂಡಿದ್ದಾವಮ್ಮ, ಎಷ್ಟಕ್ಕೊಂದು ಕುರಿ ಪಾಪಗಳು ಮಲ್ಕೊಂಡಿದ್ದಾವೆ ಅಲ್ವಾ ನಮ್ಮ? ನೀನು ಹಿಡ್ಕೊಳಮ್ಮ, ನೀನು ಹಿಡ್ಕೊಳಮ್ಮ. ಏ ಕುರಿ ಪಾಪ ಎದೋಳೋನು ನೋಡಿ, ಎಲ್ಲ ಹೆಂಗೆ ಮನ್ಗಿದ್ದಾವೆ. ಇಲ್ಲೊಂದು ಗುಂಪು, ಅಲ್ಲೊಂದು ಗುಂಪು, ಮತ್ತು ಇಲ್ಲಿ ಹೊಸಿ ಗುಂಪು. ಕಕ್ಕ ಕಕ್ಕ ಅಲ್ಲಮ್ಮ ಅದು, ಇದು ಕಕ್ಕ ಕಕ್ಕ. ಏನಮ್ಮ ಕಕ್ಕ ಹೋಯ್ತಾ? ಏನಾಯ್ತಮ್ಮ ಯಶು? ಹೋಯ್ತು ಬಾ. ಇಲ್ಲ ಯಶಿಗೆ ಚಪ್ಪಲಿ ಹಾಕಿಸ್ಕೊಂಬಂದಿಲ್ಲ, ಕಕ್ಕ ಕಕ್ಕ ಅಂತ ಇದ್ದಾಳೆ. ಸರಿ ಪಾಪು ಹಿಡ್ಕೊಡ್ಲಾ? ಇಲ್ಲಿ ನೋಡಿ, ಇಲ್ಲಿ ಪಾಪು ಇದ್ದಾವೆ. ಯಶುಗೆ ಇಲ್ಲಿ ಇವಾಗ ನಾನು ಮೈ ಸ್ನಾನ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವಳಿಗೆ ಸ್ವಲ್ಪ ಸೆಕೆ ಸೆಕೆ ಆಗ್ತಾಯಿತ್ತು, ಅದಕ್ಕೆ ತಣ್ಣೀರಿಂದಲೇ ಸ್ವಲ್ಪ ಮೈ ಸ್ನಾನ ಮಾಡಿಸ್ತಾ ಇದ್ದೀನಿ. ನೋಡೋಣ, ಗಾಳಿ ಬರ್ತಾ ಬೇರೆ ಇವಾಗಲೇ ಬರ್ತಾ ಇತ್ತು. ಪಾಪ ಅವಳು ಅಳೋ ಥರ ಆಡ್ತಾಯಿದ್ಲು. ನನಗೆ ಸ್ವಲ್ಪ ಬಿಸಿ ಮಾಡಿ ಮೈ ಸ್ನಾನ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಹೇಗೋ ಬಿಸಿನೀರು ಥರನೇ ಇದ್ದು ಬೆಚ್ಚಗಿದ್ವು, ಬಕೆಟ್ ಒಳಗಡೆನೆ ಬಿಸಿಲು ಬಂದು ಕಾದಿತ್ತು. ಇವಾಗ ಮೈ ಸ್ನಾನ ಮಾಡಿಸ್ತಾ ಇದ್ದೀನಿ ಯಶಿಗೆ. ಅವಳಿಗೆ ಮೈ ಸ್ನಾನ ಮಾಡಿಸ್ಬಿಟ್ರೆ ಚೆನ್ನಾಗಿ ಇರ್ತಾಳೆ ಅಂತ. ಗಲೀಜು ಎಷ್ಟು ಮೈ ಸ್ನಾನ ಮಾಡಿಸಿದ್ರು ಗಲೀಜು ಮಾಡ್ಕೋತಾ ಇರ್ತಾಳೆ. ಇಲ್ಲಿ ಬಂದಿದ್ದಾಳಲ್ವ, ಬರೀ ಮಣ್ಣಿಗೆ ಹೋಗೋದು ಅದೆಲ್ಲ ಮಾಡ್ಕೋತಾ ಇರ್ತಾಳೆ. ಇವಾಗ ಅದಕ್ಕೆ ಸ್ವಲ್ಪ ನೆರಳು ಬಂದಿದೆ ಅಂತ ಮೈ ಸ್ನಾನ ಮಾಡಿಸ್ಬಿಟ್ರೆ ಚೆನ್ನಾಗಿರ್ತಾಳೆ ಅಂತ ಮೈ ಸ್ನಾನ ಮಾಡಿಸ್ತಾ ಇದ್ದೀನಿ. ಬಿಸಿನೀರು ಬೇಕೇನಮ್ಮ? ಮುಖ ತೊಳ್ಕೊ ತೊಳ್ಕೊ. ಹಾಂ, ಇಲ್ಲ ಇನ್ನೊಂದ್ಸರಿ ಉದ್ಲ ಅಪ್ಪ ಸಾಕಾ ಚಳಿನಾ? ಸರಿ ಟವಲ್ ತರ್ತೀನಿ. ಬರಮ್ಮ ಬರಮ್ಮ ಬರಮ್ಮ. ನೋಡಿ ಫ್ರೆಂಡ್ಸ್, ಯಶು ರೆಡಿ ಮಾಡಿದ್ದೀನಿ. ಪಾಪ ಮೈ ತೊಳಸ್ತಿದ್ದೆ, ಗಾಳಿ ಬರ್ತಾ ಅಲ್ವಾ, ಬಿಸಿಲು ಬರ್ತಾ ಇದೆ, ಗಾಳಿ ಬರ್ತಾ ಆದರೂ ಸಹಿತ ಅವಳಿಗೆ ಚಳಿ ಚಳಿ ಆಗ್ತಾ ಇತ್ತು ಅಲ್ವಾ. ಎದ್ದು ನಿಂಕು ತೋರಿಸ್ತೀನಿ. <laughs> ಯಶು ಈ ರೀತಿಯಾಗಿ ಪುಟಾಣಿಯಾಗಿ ರೆಡಿ ಮಾಡಿದ್ದೀನಿ. ಆದರೂ ಕರ್ಗಿ ಬಿಸಿಲಲ್ಲಿ ಓಡಾಡ್ತೀಯಲ್ಲ, ಅದಕ್ಕೆ ಕಡಲೆ ಹಿಟ್ಟು ಹಾಕಬೇಕು. ಇವಾಗ ಸದ್ಯಕ್ಕೆ ತುಂಬ ಚಳಿ ಅಂತ ಇದ್ಲಲ್ವ, ಬೇಗನೆ ಸೋಪ್ ಹಾಕಿ ನೀಟಾಗಿ ಇದು ಮಾಡ್ಕೊಂಬಂದೆ. ಇನ್ನು ಬೇಡ ನೋಡಿ, ಮಧ್ಯಾಹ್ನತ್ತು ಸೊಳ್ಳೆದು ಹಚ್ಚು ಅಂತ ಇದ್ದಾಳೆ. <laughs> ಲಿಕ್ವಿಡ್ ಥರದ್ದು ಬರುತ್ತೆ ನೋಡಿ ಸೊಳ್ಳೆದು, ಅದು ಹಚ್ಬೇಕಂತೆ ಅವಳಿಗೆ.
ಚಿನ್ನ ಚೆನ್ನಾಗಿದೆಯಾ? ಬಾ ಕೇಳು ಬಾ ಇಲ್ಲಿ. ಹಾಯ್ ಫ್ರೆಂಡ್ಸ್, ಚೆನ್ನಾಯ್ತಾ? ಹಾಂ, ಔಟ್ಫಿಟ್ ಚೆನ್ನಾಯ್ತಾ ಅಂತ ಕೇಳು. ಆಯಿತು. ಇತ್ತೀಚೆಗೆ ಏನೇನೋ ಮಾತಾಡ್ತಾಳೆ, ನನಗೆ ಗೊತ್ತಾಗೋದಿಲ್ಲ. ಯಶು ಹಂಗೆ ಮಾತಾಡ್ತಾಳೆ. ಹಾಯ್ ಮಾಡೋದಕ್ಕೆ ಪ್ಲೈನ್ ಪ್ಲೈನ್ ಕಿಸ್ ಕೊಡಮ್ಮ ನಿನ್ನ ಕಡೆಯಿಂದ ಎಲ್ರಿಗೂ. ಹ್ಞೂ ಜಾಣ. ನಾನು ರೆಡಿ ಆಗಬೇಕು ಫ್ರೆಂಡ್ಸ್. ಆ ಮುಖ ಎಲ್ಲ ವಾಶ್ ಮಾಡ್ಕೊಂಡು ತಲೆ ಬಾಚ್ಕೋಬೇಕು ಇನ್ನೂ ಅಲ್ವಾ? ಹ್ಞೂ ಅಮ್ಮ ರೆಡಿ ಆಗಬೇಕು. ಓಕೆ ಫ್ರೆಂಡ್ಸ್, ಇವಾಗ ಏನು ಅಂತ ಅಂದರೆ ನಮ್ಮ ಅತ್ತೆ ಬಗ್ಗೆ ಸ್ವಲ್ಪ ಹೇಳೋಣ ಅಂತ. ಎಲ್ಲರೂ ನಮ್ಮ ಅತ್ತೆ ಹೀಗೆ ನಮ್ಮ ಅತ್ತೆ ಹಾಗೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅತ್ತೆ ನನ್ನ ಜೊತೆ ಹೇಗಿದ್ದಾರೆ, ಅದು ನನ್ನ ಜೊತೆ ಹೇಗೆ ಹೊಂದಾಣಿಕೆಯಿಂದ ಇದ್ದಾರೆ ಅಂತ ಹಂಚ್ಕೊಳ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಕೇಳ್ತಾಯಿದ್ರಿ ನಿಮ್ಮ ಅತ್ತೆ ತೋರಿಸಿ ಮತ್ತು ನಿಮ್ಮ ಹಸ್ಬೆಂಡ್ ಅಪ್ಪ ಅಮ್ಮ ತೋರಿಸಿ ಅಂತ ಕೇಳ್ತಾಯಿದ್ರು ಹೋದ ವೀಡಿಯೋದಲ್ಲಿ. ಅದಕ್ಕೋಸ್ಕರನೇ ಇವತ್ತು ನಮ್ಮ ಅತ್ತೆ ಬಗ್ಗೆ ಹೇಳೋಣ ಅಂತ, ನಮ್ಮ ಅತ್ತೆ ನಂದು ಒಡನಾಟ ಹೇಗಿದೆ ಅಂತ. ಎಲ್ಲರೂ ಅತ್ತೆದಿರು ಒಂದೇ ಥರ ಇರೋದಿಲ್ಲ ಅಲ್ವಾ ಫ್ರೆಂಡ್ಸ್? ಹಾಗೆ ನಮ್ಮ ಅತ್ತೆನೂ ಸಹಿತ ಒಳ್ಳೆಯವರೇ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅಡ್ಜಸ್ಟ್ ಮಾಡಿಕೊಂಡು ಅವ್ರು ಅಡ್ಜಸ್ಟ್ ಮಾಡಿಕೊಂಡ್ರೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ? ನಾನು ಹಾಗೆ ಸಹಿತ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಪಾಪ. ಇಷ್ಟು ದಿನ ಆಯಿತು, ಯಾವತ್ತೂ ಸಹಿತ ಸಣ್ಣ ಪುಟ್ಟ ಅತ್ತೆ ಸೊಸೆ ಅಂದಮೇಲೆ ಸಣ್ಣ ಪುಟ್ಟ ಕಾಮನ್ನು, ಸ್ವಲ್ಪ ಮುನಿಸ್ಕೊಳ್ಳೋದು ಜಗಳ ಹಾಗೇ ಆಗುತ್ತೆ, ಅದೆಲ್ಲ ಕಾಮನ್ನು. ಆದರೂ ಸಣ್ಣ ಪುಟ್ಟ ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕಷ್ಟೇ, ಅಷ್ಟೊಂದು ಜಾಸ್ತಿ ಜಗಳ ಏನು ನಾವು ಆಡೇ ಇಲ್ಲ. ಚೆನ್ನಾಗೂ ಪಾಪ ಚೆನ್ನಾಗೂ ಮಾತಾಡ್ತಾರೆ ಮತ್ತು ನನ್ನ ಜೊತೆ ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಬಂದು ಹೀಗೆ ಫ್ರೆಂಡ್ಸ್, ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ ಅಯ್ಯೋ ನಮ್ಮ ಅತ್ತೆ ಹಾಗೆ ಹೀಗೆ ಅಂತ. ನಮ್ಮ ಅತ್ತೆ ಹಾಗೇನಲ್ಲ ಪಾಪ, ವಾಯ್ಸ್ ತುಂಬ ಜೋರು. ಏನಮ್ಮ? ಹ್ಞೂ ಆದರೆ ಮನಸ್ಸು ಮಾತ್ರ ಒಳ್ಳೆಯದೇ. ಹಳ್ಳಿ ಕಡೆ ಹಾಗೆ ಅಲ್ವಾ, ವಾಯ್ಸ್ ಯಾರು ಬಂದರೂ ಅಷ್ಟೇ ವಾಯ್ಸು ಗತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಹಾಗೆ ವಾಯ್ಸ್ ಗತ್ತಾಗಿದ್ರೇ ಒಂಚೂರು ಮೇಲೆ ಇರೋಕ್ಕೆ ಸಾಧ್ಯ, ಇಲ್ಲಾಂದರೆ ಕೆಳಕಾಕಿ ತುಳಿದು ಬಿಡ್ತಾರೆ. ಆ ರೀತಿ ಇಲ್ಲಿ ಹಳ್ಳಿ ಕಡೆ ಅಂದರೆ ಒಂದು ಸ್ವಲ್ಪ ಗತ್ತಾಗಿರಬೇಕಾಗುತ್ತೆ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ. ಚೆನ್ನಾಗಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಆ ಕೆಲಸನೂ ಅಷ್ಟೇ, ಎಲ್ಲನೂ ಸಹಿತ ನನ್ನ ಮೇಲೆ ಬಿಡಬೇಕು ಅಂತ ಏನಿಲ್ಲ. ನಾನು ಬರೀ ಟಿಫನ್ ಅಡುಗೆ ಮಾಡ್ತೀನಿ, ಈಗಲಿಂದಲ್ಲ ಮುಂಚೆಯಿಂದಲೂ ಅಷ್ಟೇ ಟಿಫನ್ ಅಡುಗೆ ಮಾಡ್ತೀನಿ. ನಮ್ಮ ಅತ್ತೆ ಪಾತ್ರೆ ಬಟ್ಟೆ ವಾಶ್ ಮಾಡೋದು ಅದೆಲ್ಲನೂ ಸಹಿತ ಮಾಡ್ತಾರೆ. ಮನೆ ಕೆಲಸ ಎಲ್ಲ ನೀಟಾಗಿ ಅವರೇ ಸಹಿತ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಅಡ್ಜಸ್ಟ್ಮೆಂಟು ಈ ರೀತಿ ನಾನು ಅಡುಗೆ ಮಾಡಿದರೆ ಅವರು ಈ ರೀತಿ ಹೊರಗಡೆ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ನೀರು ತರೋದಾಗಿರ್ಬೋದು, ಮನೆ ಮುಂದೆ ನೀರಿದೆ ಆದರೂ ಸಹಿತ ಅವರೇ ಎಲ್ಲ ಥರದ್ದು ಎಲ್ಲ ಮಾಡ್ತಾ ಇರ್ತಾರೆ. ನಾನು ಹಾಗೆ ಏನಮ್ಮ ನಾನು ಹಾಗೆ ಹೊಂದಾಣಿಕೆಯಿಂದ ಇದ್ದೀನಿ ಫ್ರೆಂಡ್ಸ್. ಆ ಹೊಂದಾಣಿಕೆನೇ ಮುಖ್ಯ. ಸುಮ್ಮನೆ ಜಗಳಾಡ್ಕೊಂಡು ದೂರ ಆದರೆ ಏನೂ ಇದಲ್ಲ ಅಲ್ಲ, ಏನು ಎಷ್ಟೊತ್ತು ಜಗಳಾಡಿ ದೂರ ಆಗೋದಲ್ವ. ಆ ಸಂಬಂಧ ಗಟ್ಟಿಯಾಗಿ ಗಟ್ಟಿಯಾಗಿರಬೇಕು ಅಂದರೆ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ, ಅದಕ್ಕೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನಮ್ಮಲ್ಲಿ ಜಾಸ್ತಿ ದೊಡ್ಡ ಜಗಳ ಏನೂ ಆಗಿಲ್ಲ ಅಂಥದ್ದು. ನಮ್ಮತ್ತೆ ನನ್ನ ಮೇಲೆ ಸೇಡು ಕಾಡೋದು, ನಾನು ಅವ್ರ ಮೇಲೆ ಸೇಡು ಕಾಡೋದು ಅದು ಯಾವುದೂ ಇಲ್ಲ. ನಮ್ಮ ಮಾವನೂ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯವರು. ನನ್ನ ಕಂಡ್ರಂತೂ ತುಂಬ ಪ್ರೀತಿ. ನಮ್ಮ ಅತ್ತೆಗೂ ಅಷ್ಟೇ ಪಾಪ ಅವರು.
ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ. ನೀನೇನು ನೀರೇನು ತರಕ್ಕೆ ಹೋಗಬೇಡ, ಏನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾ ಇರ್ತಾರೆ. ಪಾಪ ಅವರೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗಿದ್ದಾರೆ. ಮತ್ತು ಹೂವನ್ನು ಸಹಿತ ಕಟ್ಟಿಗೆ ಹೋಗಿದ್ದಾರೆ. ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ಹೂವು ಮಡ್ಕೋ ಅಂತ ದಿನೇ ದಿನ ಹೂವು ಕಟ್ಟಿ ಕೊಡ್ತಾ ಇರ್ತಾರೆ. ಅಷ್ಟು ಒಳ್ಳೆಯವರು ಪಾಪ. ವಾಯ್ಸ್ ಜೋರು ಅಷ್ಟೇ. ಮುಂಚೆ ಆಗಿದ್ರೆ ಸ್ವಲ್ಪ ಅವ್ರ ವಾಯ್ಸು ಜೋರು ಮಾಡೋದಕ್ಕೆ ಸ್ವಲ್ಪ ನಾನು ಭಯ ಬೀಳ್ತಿದ್ದೆ ಫ್ರೆಂಡ್ಸ್. ಇವಾಗ ರೂಢಿ ಆಗಿಬಿಟ್ಟಿದೆ ವಾಯ್ಸ್. ಅದೇ ರೀತಿ ಪಾಪ ಅವ್ರದ್ದು ವಾಯ್ಸ್ ಇರೋದೇ ಹಾಗೆ ಅಂತ ರೂಢಿ ಆಗಿಬಿಟ್ಟಿದ್ದೀನಿ. ಚೆನ್ನಾಗಿ ಮಾತಾಡ್ತಾರೆ, ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಾರೆ, ಹಂಗೇನಿಲ್ಲ. ಚೆನ್ನಾಗಿದ್ದಾರೆ. ನನ್ನ ಜೊತೆಯೂ ಸಹಿತ ಹೊಂದಾಣಿಕೆಯಿಂದ ಅತ್ತೆ ಸೊಸೆ ಇಬ್ಬರು ಸಹಿತ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಬಾರಮ್ಮ, ಯಾಕಮ್ಮ ಹಾಕಿದ್ದೀನಮ್ಮ. ಯಶುದಂತೂ ತುಂಬ ಏನಮ್ಮ, ನಂದು ಹತ್ತತ್ರ ಎರಡೂವರೆ ವರ್ಷ ಆಯಿತು ಮದುವೆ ಆಗಿ. ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಅಷ್ಟೇ, ಯಾರದೇ ತಪ್ಪಿದ್ರು ಅವ್ರ ಕಡೆಗೆ ಸಪ್ ಯಾರದೇ ತಪ್ಪಿದ್ರು ಅವ್ರ ಕಡೆಗೆ ಸಪೋರ್ಟ್ ಮಾಡಲ್ಲ. ಇಬ್ರಿಗೂ ಸಹಿತ ಈಕ್ವಲಾಗೆ ಪ್ರೀತಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವ್ರ ಮೇಲೂ ನಾನು ಹೆಂಡ್ತಿ ಮೇಲೂ ಅಮ್ಮ ಮೇಲೂ ಅಂತ ಏನಿಲ್ಲ, ಇಬ್ರಿಗೂ ಸಮ ಪ್ರಮಾಣದಲ್ಲೇ ಇದು ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತಾರೆ. ಇದನ್ನೇ ಹೇಳಕ್ಕೆ ಬಂದೆ. ಎಲ್ಲರೂ ಅವ್ರವ್ರ ಅತ್ತೆ ಬಗ್ಗೆ ಹೇಳ್ಕೊಳ್ತಾ ಇದ್ರು. ನಾನು ಇಷ್ಟು ದಿನ ಹೇಳ್ಕೊಂಡಿರ್ಲಿಲ್ಲ, ಹಾಗೆ ಮೇಲೆ ಮೇಲೆ ಹೇಳ್ತಾ ಇದ್ದೆ. ಇವತ್ತು ಹೇಳಿದ್ದೀನಿ, ಹಾಗೆ ಸುಮ್ಮನೆ ಬೇಜಾರಾಗ್ತಾ ಇತ್ತು ಅಲ್ವಾ, ಇದನ್ನಾರು ಹೇಳೋಣ ಅಂತ ಹೇಳಿದ್ದೀನಿ. ಚೆನ್ನಾಗಿದ್ದೀವಿ ಏನೋ ದೇವ್ರ ದಯದಿಂದ ಇಲ್ಲಿವರೆಗೂ ಚೆನ್ನಾಗೇ ಹೊಂದಾಣಿಕೆಯಿಂದ ಹೋಗ್ತಾ ಇದೀವಿ. ಹೊಂದಾಣಿಕೆನೇ ಮೇಯ್ನ್ ಆಗೋದು. ಗಂಡ ಹೆಂಡ್ತಿನೇ ಆಗಿರ್ಬೋದು, ಅತ್ತೆ ಸೊಸೆನೇ ಆಗಿರ್ಬೋದು, ಯಾರೇ ಆಗಿರಲಿ, ಒಬ್ಬರು ಒಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಏನೂ ತೊಂದರೆ ಬರೋದಿಲ್ಲ, ಎಂಥ ತೊಂದರೆನೂ ಬರೋದಿಲ್ಲ. ಚೆನ್ನಾಗಿರ್ಬೋದು ಅಲ್ವನಮ್ಮ? ನೋಡಿ ಯಶು ಯಾವ ರೀತಿ ಮಾಡ್ಕೊಂಡಿದ್ದಾಳೆ ಅಂತ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ಸಿಂಪಲಾಗಿತ್ತು. I hopefully ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ನಾನು ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನಿಲ್ಲ. ಇನ್ನು ಇರುಮುಡಿ ಕಟ್ಟೋ ದಿನ ವಿಡಿಯೋ ಮಾಡ್ತೀನಿ. ನನ್ನ ಹಸ್ಬೆಂಡ್ ಸ್ವಾಮಿ ಇರುಮುಡಿ ಕಟ್ತಾರಲ್ವ, ಆವತ್ತು ವಿಡಿಯೋ ಮಾಡ್ತೀನಿ, ನೋಡೋಣ. ಆದರೆ ವಿಡಿಯೋ ಶೂಟ್ ಮಾಡ್ತೀನಿ. ನನ್ನ ಕೈಲೂ ಆಗೋದಿಲ್ಲ, ಇವಳನ್ನ ನಿಭಾಯಿಸಬೇಕು, ಮತ್ತು ಮನೇಲೂ ಜಾಸ್ತಿ ಕೆಲಸ ಇರುತ್ತೆ ಅಲ್ವಾ, ಎಲ್ಲ ಕೆಲಸ ಮೂವರು ಮಾಡ್ಕೊಂಡು ಹೋಗಬೇಕು. ನನ್ನ ನಾದಿನಿನೂ ಸಹಿತ ಬರ್ತಾರೆ, ಆವಾಗ ನಾನು ವಿಡಿಯೋ ಶೂಟ್ ಮಾಡ್ತೀನಿ. ಅಲ್ಲಿವರೆಗೂ ನೀವು ಕಾಯ್ತಾ ಇರಿ ವಿಡಿಯೋಸ್ಗಾಗಿ ಅಂತ ಕೇಳ್ಕೊತೀನಿ. ಇನ್ನು ಯಶು ನೋಡ್ಕೋಬೇಕು ಪ್ಲೀಸ್, ಯಶು ಅಳ್ತಾ ಇದ್ದಾಳೆ. ಓಕೆ, ಬಾಯ್ ಬಾಯ್. ಇಷ್ಟ ಆಗಿದ್ದಂತೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಅಷ್ಟೇನೇನಿಲ್ಲ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ, ನನಗೂ ಸಹಿತ ಸಪೋರ್ಟ್ ಮಾಡಿದರೆ ಸ್ವಲ್ಪ ನನಗೂ ಖುಷಿ ಆಗುತ್ತೆ ಅಲ್ವಾ. ಸಪೋರ್ಟ್ ಮಾಡಿ. ಬಾಯ್.